ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ಹುಕ್ಕೇರಿಯ ಕೃಷಿ ಸಹಾಯಕ ನಿರ್ದೇಶಕರಾದಂತ ಆರ್ ಬಿ ನಾಯ್ಕರ್ ಸರ್ ನಮ್ ಜೊತೆ ಇದ್ದಾರೆ. ಸರ್, ಈಗಾಗಲೇ ಹುಕ್ಕೇರಿ ತುಂಬೆಲ್ಲ ನೀವು ಬೀಜವನ್ನ ಸೋಯಾಬೀನ್ ಆಗ್ಲಿ ಜೋಳ ಬೀಜ ವಿತರಣೆ ಮಾಡಿದಿರಿ.
ಹೌದು.
ಎಷ್ಟು ಕೇಂದ್ರಗಳಲ್ಲಿ ವಿತರಣೆ ಮಾಡಿದಿರಿ ಸರ್?
ಹಾ, ಈಗಾಗಲೇ ನಾವು ಹುಕ್ಕೇರಿ ತಾಲೂಕಿನಾದ್ಯಂತ ಮೂರು ರೈತ ಸಂಪರ್ಕ ಕೇಂದ್ರಗಳು ಹಾಗೂ ಮೂವತ್ತೈದು ಸಹಕಾರಿ ಸಂಘಗಳ ಮುಖಾಂತರ ನಾವೀಗ ಬೀಜ ವಿತರಣೆಯನ್ನ ಮಾಡ್ತಾ ಇದ್ದೇವೆ.
ಆ, ಎಷ್ಟು ಪ್ರಮಾಣದಲ್ಲಿ ನೀವು ಬೀಜ ವಿತರಣೆ ಮಾಡಿದಿರಿ ಸರ್?
ಆ ಈಗ ಎಲ್ಲಾ ಒಂದು ಮಾರಾಟ ಕೇಂದ್ರಗಳು ಸೇರಿ ಸುಮಾರು ಏಳು ಸಾವಿರದ ಎರಡ್ನೂರ ಐವತ್ತು ಕ್ವಿಂಟಲ್ಗಳಷ್ಟು ಸೋಯಾಬೀನ್ ಬೀಜಗಳನ್ನ ನಾವು ಶೇಖರಣೆ ಮಾಡಿ ವಿತರಣೆಗಳನ್ನು ಮಾಡುತ್ತೇವೆ.
ಆ, ಈಗಾಗಲೇ ರೈತರು ಎಲ್ಲಾ ತಮ್ಮ ಹೊಲಗಳನ್ನ ತಯಾರಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಆ ಈಗ ಮತ್ತೆ ಅದೇ ಮೊದಲು ಯಾವ ರೀತಿ ಬೇಸಿಗೆ ತರಾನ ಬಿಸಿಲು ಬೀಳ್ತಾ ಇದೆ, ಆ, ಅದಕ್ಕೆ ರೈತರಿಗೆ ತಾವೇನ್ ಹೇಳ್ತೀರಿ ಸರ್?
ಹ್ಮ್. ಹಾ. ಈಗ ಆ ಪೂರ್ವ ಮುಂಗಾರು ಆ, ಸಾಕಷ್ಟು ಪ್ರಮಾಣದಲ್ಲಿ ಆಗಿತ್ತು. ಮೇ ತಿಂಗಳಲ್ಲಿ ಒಂದು ತಾಲೂಕಿನಾದ್ಯಂತ ಒಂದು ಎರಡರಿಂದ ಮೂರು ಮಳೆಗಳು, ಪೂರ್ವ ಮುಂಗಾರು ಮಳೆಗಳು ಆದವು. ಇದರಿಂದ ಆ, ಒಂದು ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶ ಕಂಡು ಬಂದಿತ್ತು. ಅದರಿಂದ ಆ, ರೈತರು ಈಗ ಆ ಒಂದು ಹಸಿಯನ್ನು ಉಪಯೋಗ ಮಾಡಿಕೊಂಡು ಬಿತ್ತನೆಯನ್ನ ಕೈಗೊಳ್ತಾ ಇದ್ದಾರೆ, ಬೀಜ ವಿತರಣೆ ಬೀಜವನ್ನು ತೆಗೆದುಕೊಂಡು ಹೋಗಿ. ಆದ್ರೆ ಈಗ ಒಂದು ಎರಡು ದಿನದಿಂದ ಬಿಸಿಲು ಮತ್ ಬೀಳ್ತಾ ಇದೆ, ಆ ಪ್ರಖರವಾದ ಬಿಸಿಲು ಬ- ಕಾಣ್ತಾ ಇದೆ. ಆ ಅದಕ್ಕೆ ನಂದು ಒಂದು ರೈತರಿಗೆ ನಾನೊಂದು ವಿನಂತಿಸಿಕೊಳ್ಳೋದು ಏನಪ್ಪಾ ಅಂತಂದ್ರ, ಬೀಜಗಳನ್ನ ತಾವು ಶೇಖರಣೆ ಮಾಡಿಕೊಡ್ರಿ, ಆದ್ರೆ ತಮ್ಮ ಹೊಲದಲ್ಲಿ ಮಣ್ಣಿನಲ್ಲಿ ಎಷ್ಟು ತೇವಾಂಶ ಇದೆ, ಸಾಕಷ್ಟು ಪ್ರಮಾಣದಲ್ಲಿ ತೇವಾಂಶ ಐತೋ ಇಲ್ಲೋ ಅದನ್ನ ನೋಡಿಕೊಂಡು ಮತ್ತು ವಾತಾವರಣ ಬಹಳಷ್ಟು ತಂಪಿದ್ದಾಗ ನಾವು ಬಿತ್ತನೆ ಕೈಕೊಳ್ಳೋದು ಉತ್ತಮ ಅಂತ ಹೇಳಿ ನನ್ನ ಅನಿಸಿಕೆ.
ಈಗ ತಾವು ಹೇಳೋ ಪ್ರಕಾರ ಮಳೆ ನೋಡ್ಕೊಂಡು ಬಿತ್ತನೆ ಮಾಡ್ರಿ.
ಹ್ಮ್ ಬಿತ್ತನೆ.
ಈಗ ಬೇಸಿಗೆ ಇದನ್ನ ಇದ್ದಾಗ ಈಗ ಈಗ ಬೇಡ ಅಂತಾರೋ ಅಥವಾ ಮಾಡಂತೀರೋ ಈಗ?
ಆ, ಅದು ಸಾಕಷ್ಟು ಪ್ರಮಾಣದಲ್ಲಿ ಮಣ್ಣಿನೊಳಗೆ ತೇವಾಂಶ ಇತ್ತಂತಂದ್ರೆ ಬಿತ್ತನೆ ಕೈಕೋಬಹುದು ಕೈಕೋಬಹುದು ಆದ್ರೆ ಅದು ಹುಟ್ಟು ಹಂಗಿರ್ಬೇಕು ಹಸಿ.
ಈಗ ಈಗ ನೀರಾವ ನೀರಿದ್ದವ್ರು ಸರ್ ಯಾವ ರೀತಿ ಮಾಡಿದ್ರೆ ನಡೆಯುತ್ತಾ?
ಅರಬರಿ ಆ ನೀರಿದ್ದವರು ಸಹಿತ ಬಿತ್ತನೆ ತಗೋಬಹುದು ತಗೋಬಹುದು.
ಹೌದಾ?
ಈ ಸದ್ಯಕ್ಕೆ ಪ್ರತಿ ಐತ್ರಿ, ಬಿತ್ತನೆ ಹಂಗಾಮಿದೆ.
ಹ್ಮ್.
ಇದನ್ನು ನಾವು ಸೋಯಾಬೀನ್ ಅನ್ನ ಅಪ್ ಟು ಜುಲೈ ಎಂಡ್, ಅಂದ್ರೆ ಜುಲೈ ಹದಿನೈದನೇ ತಾರೀಕುವರೆಗೆ ಬಿತ್ತನೆ ಕೈಕೊಳ್ಳಿಕ್ಕೆ ಅನ್ನ ಅವಕಾಶ ಇದೆ, ಅವಕಾಶ ಇದೆ.
ಹೌದು.
ಅದಕ್ಕೆ ಅದನ್ನ ಗಡಿಬಿಡಿ ಮಾಡೋದು ಬೇಡ ರೈತರು. ಆ, ತಾವು ಜೂನ್ ಒಂದನೇ ತಾರೀಕಿಂದ ಮಾನ್ಸೂನ್ ಶುರು ಆಗುತ್ತದೆ. ಅವಾಗ ತಂಪು ವಾತಾವರಣ ಬಿಡ್ತತಿ, ಮೋಡ ಕವಿದ ವಾತಾವರಣ ಇರ್ತತಿ. ಆಗ ತೇವಾಂಶ ಸಾಕಷ್ಟು ಇರ್ತತಿ ಮತ್ತ ಬಿಸಿಲು ಕಡಿಮೆ ಆಕೈತಿ. ಹಿಂಗಾಗಿ ಆ ಒಂದು ಮೊದಲನೇ ವಾರದಲ್ಲಿ ಕೈಕೊಳ್ಳೋದು ಒಳ್ಳೇದು ಅಂತ ನನ್ನ ಅನಿಸಿಕೆ. ಬೀಜ ಹೆಂಗಪ್ಪ ಅಂತಂದ್ರ ಬಹಳ ಸೂಕ್ಷ್ಮವಾದ ಬೀಜ ಇದು. ಬಹಳ ಆಳವಾಗಿ ನಾವು ಬೀಜ ಊರಿದ್ರು ನಾಟಂಗಿಲ್ಲ, ಮ್ಯಾಲ ಹಾಕಿದ್ರು ನಾಟಂಗಿಲ್ಲ. ಮತ್ತು ಸಾಕಷ್ಟು ತೇವಾಂಶ ಇದ್ರಷ್ಟ ಇದು ಬರ್ತದೆ. ನಾವು ಅರಿಬರಿ ಹಸಿ ಒಳಗ್ ನಾವ್ ಇದನ್ನ ಹಾಕಿದೀವಪ್ಪ ಮತ್ತು ಬಹಳ ಬಿಸಿಲು ಬಿದ್ದಿತ್ತಂದ್ರ ಇದು ನಾಟಂಗಿಲ್ಲ. ಹಂಗಾಗಿ ಇದನ್ನೆಲ್ಲಾ ನೋಡ್ಕೊಂಡು ಭೂಮಿ ಬಹಳಷ್ಟು ಹದವಾಗಿರ್ಬೇಕು.
ತಯಾರಿ ಸರಿಯಾಗಿ ಮಾಡಿರ್ಬೇಕು ಮಣ್ಣನ್ನು. ಅಂತ ಒಂದು ಇದರೊಳಗ ಕಂಡೀಷನ್ ನೋಡ್ಕೊಂಡು ಸೋಯಾಬೀನ್ ಅನ್ನ ತಾವು ಸರಿಯಾಗಿ ಬಿತ್ತನೆ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ.
ಆ, ಬೀಜ ಸ್ಟಾಕ್ ಇದೆ ಸರ್ ತಮ್ಮಲ್ಲಿ?
ಸ್ಟಾಕ್ ಇದೆ. ಆ, ಸೋಯಾಬೀನ್ ಆ, ಏನು ಬೀಜ ಇದೆಯಲ್ಲ, ನಮ್ಮಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ತಾಲೂಕಿಗೆ ಆಗುವಷ್ಟು ಬೀಜ ನಮ್ಮಲ್ಲಿ.
ಕೇಳಿದ್ರಲ್ಲ ವೀಕ್ಷಕರೇ, ಮಳೆ ಮಳೆ ತಂಪಾದ ವಾತಾವರಣ ಇದ್ದಾಗ ತಾವು ಬಿತ್ತನೆ ಕಾರ್ಯ ಮಾಡಿದರೆ ಒಳ್ಳೆಯದಾಗತ್ತೆ ಅಂತ ಕೃಷಿ ನಿರ್ದೇಶಕರ ಒಂದು ಈ ಒಂದು ಕಿವಿ ಮಾತು. ರಾಮಗೌಡ ಪಾಟೀಲ್, Prajarajya Kannada News, Hukkeri.